Hi everyone, welcome back JR Creations. ನಾನು ಇವತ್ತು ನಿಮಗೆ ತೋರಿಸ್ತಿರೋ ಕಲೆಕ್ಷನ್ಸ್ ಸ್ಪೆಷಲ್ ಕಲೆಕ್ಷನ್ಸ್ ಆಗಿರುತ್ತೆ. ಇವತ್ತಿಂದ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಕಲೆಕ್ಷನ್ಸ್ ಮತ್ತೆ ಶಿವರಾತ್ರಿ ಫೆಸ್ಟಿವಲ್ ಕಲೆಕ್ಷನ್ಸ್ ಮತ್ತೆ ಉಗಾದಿ ನ್ಯೂ ಅರೈವಲ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗೆಲ್ಲ ಫೆಸ್ಟಿವಲ್ ಸೀಸನ್ ಅಲ್ವಾ, ಇವಾಗಿಂದ ಸ್ಟಾರ್ಟ್ ಆಗಿರೋದು. ಸೊ ಅದರಿಂದ ನಿಮಗೆ ನ್ಯೂ ಕಲೆಕ್ಷನ್ಸ್ ಬಂದಿದೆ, ನೋಡ್ತಿರ್ಬೋದು. ತುಂಬಾನೇ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಬಂದಿದೆ. ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡಬೇಕು ಎವ್ರಿ ಡೇ ಅಂದ್ರೆ ನಮ್ಮ ಚಾನಲ್ನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಎವ್ರಿ ಡೇ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಅದಕ್ಕೋಸ್ಕರ ನೀವು ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. ಬನ್ನಿ ಇವತ್ತು ಕಲೆಕ್ಷನ್ಸ್ ನೋಡೋಣ. ಇವತ್ತು ಕಲೆಕ್ಷನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ, ಯಾರನ್ನು ಮಿಸ್ ಮಾಡ್ಕೋಬೇಡಿ. ಸ್ಕಿಪ್ ಮಾಡದೆ ವಿಡಿಯೋ ಕಂಪ್ಲೀಟ್ ವಿಡಿಯೋ ನೋಡಿ, ನಿಮಗೆ ಏನೇನು ಕಲೆಕ್ಷನ್ಸ್ ಬಂದಿದೆ ಅಂತ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೂ ನೋಡಿ. ಮತ್ತೆ ಕಂಪ್ಲೀಟ್ ವಿಡಿಯೋ ನೋಡಿದ್ರೇನೆ ನಿಮಗೆ ಗೊತ್ತಾಗೋದು, ಅದಕ್ಕೆ ಹೇಳ್ತಿರೋದು. ಬನ್ನಿ ಇವತ್ತು ಕಲೆಕ್ಷನ್ಸ್ ನೋಡೋಣ. ಇದೆಲ್ಲ ನೋಡಿ ನಿಮಗೆ ಯಾವ್ದಾದ್ರು ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಬನ್ನಿ ಕಲೆಕ್ಷನ್ಸ್ ನೋಡೋಣ. ನೋಡಿ, ಫಸ್ಟ್ ಕಲೆಕ್ಷನ್ಸ್ ಎಲ್ಲ ನಿಮಗೆ ಸ್ಯಾರೀಸ್ ಬಂದಿದೆ. ನಿಮಗೆ ನಾನು ಹೇಳ್ಬಿಡ್ತೀನಿ ಏನೇನು ಕಲೆಕ್ಷನ್ಸ್ ಬಂದಿದೆ ಅಂತ. ಡ್ರೆಸ್ಸಸ್ ನೋಡ್ತಿರ್ಬೋದು, 3 ಪೀಸ್ ಸೆಟ್ಸ್ ಬಂದಿದೆ ನಿಮಗೆ, ಎಲ್ಲ ಥರ ಎಲ್ಲ ಡಿಸೈನ್ಸ್ ಬಂದಿದೆ ನಿಮಗೆ. ಒಂದೊಂದಾಗಿ ನಾನು ತೋರಿಸ್ತೀನಿ, ಬಟ್ ನಿಮಗೆ ಕಂಪ್ಲೀಟ್ ನಾನು ಎವ್ರಿ ಡೇನು ಒಂದೊಂದು ಡ್ರೆಸ್ಸಸ್ದಾಗಲಿ ಒಂದೊಂದು ಸ್ಯಾರಿದಾಗಲಿ ನಿಮಗೆ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. 3 ಪೀಸಸ್ ಡ್ರೆಸ್ಸಸ್ ನೋಡಿದಿರಲ್ವಾ, ಮತ್ತೆ ಅವಾಸ ಟಾಪ್ಸು ನೋಡ್ತಿರ್ಬೋದು. ತುಂಬಾನೇ ವೆರೈಟೀಸ್ ಆಫ್ ಡಿಸೈನ್ಸ್ ಬಂದಿದೆ. ಅವಾಸ ಕುರ್ತಾಸ್ ಅಂದ್ರೆ ತುಂಬಾ ಕ್ರೇಜ್ ಇದೆ ಅಲ್ವಾ. ಎಲ್ಲ ಡಿಸೈನ್ಸು ನಾನು ಇದರಲ್ಲಿ ತೋರ್ಸೋದಕ್ಕಾಗಲ್ಲ ನಿಮಗೆ, ಎಲ್ಲ ಕ್ಲಿಯರ್ ಆಗಿ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಮತ್ತೆ ಇವೆಲ್ಲಾನು ಅವಾಸ ಕಲೆಕ್ಷನ್ಸೇ, ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್. ಎಲ್ಲ ಡಿಸೈನ್ಸ್ ನಿಮ್ಗೆ ರಫ್ ಆಗಿ ನಾನೊಂದು ತೋರಿಸ್ತಿದ್ದೀನಿ. ಮತ್ತೆ ಫ್ಯಾಬ್ರಿಕ್ ಇದೆಲ್ಲ ನಾನು ವೇರ್ ಮಾಡಿರೋ ಅಂತ ಫ್ಯಾಬ್ರಿಕ್ ಇದೆಲ್ಲಾನು ಎಲ್ಲ ತಾನ್ ವೈಸೇ ತರ್ಸಿದೀನಿ. ಯಾರಿಗೆಲ್ಲ ಬೇಕು, ಎಷ್ಟು ಬೇಕಂದ್ರೂ ಸಿಗುತ್ತೆ. ಮೀಟರ್ ವೈಸ್ ನೀವು ಆರಾಮಾಗಿ 1 ಮೀಟರುನು ಪರ್ಚೇಸ್ ಮಾಡ್ಬೋದು. ನೋಡಿ, ನಾನು ವೇರ್ ಮಾಡಿದ್ದೀನಲ್ಲ ಈ ಬ್ಲೌಸು, ಸೇಮ್ ಇಲ್ಲಿ ಇರೋ ಫ್ಯಾಬ್ರಿಕ್ನ ನಾನು ಸ್ಟಿಚ್ ಮಾಡಿಸ್ಕೊಂಡಿರೋದು. ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲ ಸ್ಯಾರೀಸ್ಗೂ ನೀವು ಪೇರ್ ಅಪ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ ಫ್ಯಾಬ್ರಿಕ್ ಅಂತೂ. ಇದು ನಿಮಗೆ ಮೀಟರ್ ಬಂದು 350 ರುಪೀಸ್ ಆಗುತ್ತೆ ನಿಮಗೆ. ಯಾಕಂದ್ರೆ ಇದು ತಾನಲ್ಲಿ 1 ಮೀಟರ್ ಪಕ್ಕ ಬರುತ್ತೆ. ಎಂಥ ಹೆಲ್ತಿ ಪರ್ಸನ್ಸ್ಗಾದ್ರೂ ಆಗುತ್ತೆ. ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಖಂಡಿತ ನಾನು ಹೇಳ್ತಿದ್ದೀನಿ, 350 ರುಪೀಸ್ ಪರ್ ಮೀಟರು ಮತ್ತೆ ಫ್ರೀ ಶಿಪ್ಪಿಂಗ್ ಇರುತ್ತೆ ನಿಮಗೆ. ಕಂಪ್ಲೀಟ್ ಆಗಿ ನಾನು ಫ್ಯಾಬ್ರಿಕ್ಸ್ ಇನ್ನೊಂದ್ಸತಿ ತೋರಿಸ್ತೀನಿ, ನೋಡ್ಕೋಬೇಡಿ. ಯಾರಿಗೆಲ್ಲ ಯಾವ ಫ್ಯಾಬ್ರಿಕ್ ಬೇಕು ಅಂದ್ರೆ ಅದನ್ನ ಆರಾಮಾಗಿ ನೀವು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆಲ್ಲ ಸಿಗುತ್ತೆ. ಈ ಕಲೆಕ್ಷನ್ ಸ್ಯಾರೀಸ್ ಮತ್ತೆ ಈಗ ತೋರಿಸ್ತಿದ್ದೀನಿ ನೋಡಿ. ಸ್ಯಾರೀಸ್ ಕಲೆಕ್ಷನ್ಸ್ ಎಲ್ಲ ನಿಮಗೆ 3D saris ಮತ್ತೆ ಡ್ರೆಸ್ಸಸ್ಸು, ಪಿಚ್ವಾಯ್ ಪ್ರಿಂಟ್ಸು ಮತ್ತು ಡೈಲಿ ವೇರ್ ಸ್ಯಾರೀಸು, ನಿಮಗೆ ಸೆಮಿ ಕ್ರೇಪ್ ಸ್ಯಾರೀಸು, ಮತ್ತು ಇದೆಲ್ಲಾನು ನಿಮಗೆ tissue saris, new designs, Valentine's Day special saris ಮತ್ತು ಫ್ಯಾಬ್ರಿಕ್ಸ್ ಮ್ಯಾಚಿಂಗು ಇಷ್ಟೊಂದು ಕಲರ್ಸಲ್ಲಿ ನಿಮಗೆ ರೀಸ್ಟಾಕ್ ಆಗಿದೆ. ಟೂ ಪೀಸ್ ಸೆಟ್ಸ್ ಆಗಿರ್ಬೋದು, ಮೈಸೂರು ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು, ನಿಮಗೆ ಲೆನಿನ್ ಸ್ಯಾರೀಸ್ ಆಗಿರ್ಬೋದು. ಮತ್ತು ನಿಮಗೆ ಈ ಸತಿ ನ್ಯೂ ಸ್ಟಾಕ್ ಏನು ಅಂದರೆ ನಿಮಗೆ ಬ್ಲ್ಯಾಂಕೆಟ್ಸ್ ಬಂದಿದೆ, ಸ್ಯಾರೀಸು ಬಂದಿದೆ ಮತ್ತು ಟವಲ್ಸ್ ಬಂದಿದೆ. ಈ ಸತಿ ನಿಮಗೆ ಉಗಾದಿ ಫೆಸ್ಟಿವಲ್ಗೆ ಯಾವ ಯಾವ ಥರ ಬೇಕು ಅಂತೀರೋ ಅದೆಲ್ಲ ಕಲೆಕ್ಷನ್ಸ್ ಬಂದಿದೆ. ಟವಲ್ಸ್ ಮತ್ತು ಬ್ಲ್ಯಾಂಕೆಟ್ಸು, ಈ ಸ್ಯಾರೀಸ್ ಎಲ್ಲ ನಿಮಗೆ ಗೊತ್ತಿರ್ಬೋದು, ತುಂಬಾ ಚೆನ್ನಾಗಿದೆ. ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡಬೇಕು ಅಂದರೆ ಖಂಡಿತ ನೀವು ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಇನ್ನೊಂದು ನ್ಯೂ ಕಲೆಕ್ಷನ್ ಬಂದಿದೆ. ಅದೇನು ಅಂದ್ರೆ ಈಗ ತೋರಿಸ್ತಿರೋದೆಲ್ಲ ನಿಮಗೆ ಪ್ಯೂರು ಆಗಿರುತ್ತೆ, ಸೆಮಿ ಕಾಂಚೀವರಂ ಸ್ಯಾರೀಸು ಆಗಿರುತ್ತೆ. ನಿಮಗೆ ಇದೆಲ್ಲ ನಿಮಗೆ 3000 ಇಂದ 5000 ಬಡ್ಜೆಟ್ ಅಲ್ಲೇ ಬರುತ್ತೆ. ಇದೆಲ್ಲ ತುಂಬಾ ಡಿಫ್ರೆಂಟ್ ಕಲೆಕ್ಷನ್ಸ್, ಯೂನಿಕ್ ಕಲೆಕ್ಷನ್ಸ್ ಆಗಿರುತ್ತೆ. ಸೆಮಿ ಕಾಂಜೀವರಂ ಸ್ಯಾರೀಸ್ ಅಂತೂ ತುಂಬಾ ಕ್ರೇಜ್ ಇದೆ. ನಿಮಗೆ ಬಡ್ಜೆಟ್ ಫ್ರೆಂಡ್ಲಿ ಪ್ರೈಸಸ್ ಅಲ್ಲಿ ನಿಮಗೆ ಸೇಮ್ ಪ್ಯೂರ್ ತರಾನೇ ಕಾಣಿಸುತ್ತೆ. ಮತ್ತೆ ಇಲ್ಲಿ ನೋಡ್ತಿರ್ಬೋದು ನೀವು ಟೇಬಲ್ ಮೇಲೆ ಎಲ್ಲಾನು, ನನ್ನ ಟೇಬಲ್ ಮೇಲೆ ಇಟ್ಟಿರೋ ಕಲೆಕ್ಷನ್ಸ್ ಎಲ್ಲ ನಿಮಗೆ ಸೆಮಿ ಕಾಂಜೀವರಂ ಸ್ಯಾರೀಸ್ ಆಗಿರುತ್ತೆ. ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್ ಅಂತೂ, ಯಾರೂ ಮಿಸ್ ಮಾಡ್ಕೋಬೇಡಿ. ಈ ಕಲೆಕ್ಷನ್ಸ್ ಎಲ್ಲ ನಾನು ಎವ್ರಿ ಡೇನು ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಯಾರೂ ಮಿಸ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಎವ್ರಿ ಡೇ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ನೀವು ಈ ಕಲೆಕ್ಷನ್ಸ್ ಎಲ್ಲ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡಿದಿರಲ್ವ, ಏನೇನು ಸ್ಟಾಕ್ಸ್ ಅರೈವಲ್ ಆಗಿದೆ ಅಂತ. ಈ ಕಲೆಕ್ಷನ್ಸ್ ಎಲ್ಲ ನೀವು ಎವ್ರಿ ಡೇ ನಮ್ಮ ಚಾನಲಲ್ಲಿ ನೋಡಬೇಕು ಅಂದರೆ JR Creations ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.